ತಾಳಿಕೋಟಿ ಪಟ್ಟಣದಲ್ಲಿ ಶ್ರೀ ಕಿತ್ತೂರು ಚೆನ್ನಮ್ಮನವರ ಪುತ್ಥಳಿ ನಿರ್ಮಾಣದ ಎರಡನೇ ವರ್ಷದ ಜಾತ್ರಾ ಮಹೋತ್ಸವ ಮತ್ತು ಚೆನ್ನಮ್ಮ ಚರಿತ್ರೆ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ದಿವ್ಯಾ ಸಾನ್ನಿಧ್ಯ ವಹಿಸಿ ಖ್ಯಾತ ಪ್ರವಚನಕಾರರಾದ ಪ್ರಭುಲಿಂಗ ಶರಣು ಸಮಿತಿಯ ಗೌರವಾಧ್ಯಕ್ಷರಾದ ಎಸ್ ಪಾಟೀಲ್ ಅಧ್ಯಕ್ಷರಾದ ನೀಲಮ್ಮ ಎಸ್ ಪಾಟೀಲ್ ಮಹಿಳೆಯರು ನೀರ್ತಿ ಅತಿ ಸರಿ ಸಮಾನ ಕುಂದ್ರ ಬರ್ತನ್ರಿ ಆತಂದ್ರ ತಾಯಿ ಸಮಾನ ಅಲ್ಲ ಅದಕ್ಕೆ ಅತಿ ನೀವ್ ಮ್ಯಾಗ ಪಂಚದ ಮ್ಯಾಗ ಕುತ್ಕೊಂಡ್ರ ನಾ ತಳಗ ಚಾಪಿ ಹಾಸಿ ಚಾಪಿ ಮ್ಯಾಗ ಕುಂದಿರ್ತೇನೆ ಅದಕ್ಕೆ ಆ ಚಾಪಿ ಮ್ಯಾಗ ನಾ ಕೂತ್ರ ನೀ ಎಲ್ಲಿ ಕುಂದಿರ್ತಿ ಸುಷಿ ಅಂದ್ ಅತಿ ನೀವು ಚಾಪಿ ಮ್ಯಾಗ ಕೂತರೆ ನಾನು ನೆಲದ ಮ್ಯ ಕುಂದಿರ್ತೀನಿ ಆ ನೆಲದ ಮ್ಯಾಗ ನಾ ಕುತ್ಕೊಂಡ್ರೆ ನೀ ಎಲೆ ಕುಂದಿರ್ತೀ ಏ ಸುಷಿ ಅಲ್ಲ ಅತಿ ನೀವು ನೆಲದ ಮ್ಯಾಗ ಕೂತ್ಕೊಂಡ್ರ ನಿಮ್ಮ ಮುಂದ ಮೂರು ಮಳ ನೆಲ ಕೆದರಿ ಕುಣಿ ತೋಡಿ ಕುಣಿಯ ಕುಂದಿರ್ತೀನಿ ನೆಲ ಆಟಕರಿ ಬಿಡ್ಬೇಕಿಲ್ಲ ನೀ ಏನು ನೆಲ ಕೆದ್ರಿ ಕುಣಿ ತೋಡಿದೆಲ್ಲ ಆ ಕುಣಿಯಾಗ ನಾ ಕೂತ್ರು ನೀ ಎಲೆ ಕುಂದಿರ್ತೀ ಏ ಸುಷಿ ಅಲ್ಲು ಎಲ್ಲಿ ತನ ತಾಳತ್ತದ ಅತಿ ನಾನೆಲ್ಲ ಕೆದರಿ ಕೂಡಿ ತೋಡಿರ್ತೀರಲ್ಲ ಕೂತ್ರಂದ್ರ ನಿಮಗ ಕುಣೆ ಕುಂದ್ರಸಿ ಮ್ಯಾಗ ಮಣ್ಣು ಹೇಳ್ದು ಮಣ್ಣು ಮ್ಯಾಗ ಕುಂದ್ರಿ ನಿಲ್ದ ಚಲಾಯ್ ಈ ಮಾತ ನಾವ್ ಯಾಕೆ ಹೇಳ್ತೀವಂದ್ರೆ ಜಾನಪದ ಗರತಿ ಒಂದರೆ ಒಂದು ಒಂದು ಕಡೆ ಹೇಳ್ತಾಳೆ ತನ್ನಂಗ ನೋಡಿದರೆ ಬಿನ್ನೆಲ್ಲ ಬೀದಿಲ್ಲ ತನ್ನಂಗ ತನ್ನ ಮಗಳಂಗ ನೋಡಿದರೆ ಕಣ್ಣ ಮುಂದಾದ ಕೈಲಾಸ ನಾನು ಈ ಮನೆಗೆ ಸ್ವಸಿಯಾಗಿ ನಡೆಯಕ್ಕೆ ಬಂದಿನಿ ಈಗ ನಾನು ಅತ್ತಿಯಾಗಿನಿ ನಾನು ಶಶಿಯಾಗಿದ್ದೆ ಅನ್ನೋದು ಯಾವ ಹೆಣ್ಣು ಮಗಳಿಗೆ ತರುಕಿರುತ್ತದೆ ಅವಳು ಮತ್ತಿದ್ದಿಲ್ಲಂದ್ರೆ ಶಶಿಯನ್ನ ಶಶಿಯಂಗೆ ನೋಡಂಗಿಲ್ಲ ಮಗಳಂಗ ನೋಡ್ತಾಳ ಯಾವ ಶಶಿ ನನ್ನ ಹೆತ್ತಮ್ಮ ಬೇರೆ ಅಲ್ಲ ನನ್ನ ಅತ್ತಿ ಬೇರೆ ಅಲ್ಲ ಹಾಡದ ತಾಯಿ ನನ್ನವ್ವ ಆದರೆ ಪಡೆದ ಅತ್ತಿ ನನ್ನವ್ವ ಅಂತ ತಿಳ್ಕೊಂಡು ಯಾವ ಶಶಿ ನೋಡ್ತಾಳ ಆ ಮನೆ ಯಾವತ್ತು ಜಗಳ ಬರಲ್ಲ ಪುಣ್ಯಾತ್ಮರಿ ಯಾವತ್ತೂ ಜಗಳ ಬರಲ್ಲ ಅಂತ ಮನೆಗೆ ಹೆಣ್ಣು ಕೊಡಬೇಕು ಅಂತನ ಯಾರು ತುಳಪ್ಪ ದೇಸಾಯಿ ಅಂತ ಮನೆಗೆ ಹೆಣ್ಣು ಕೊಡಬೇಕು ಅಂತ ಅಂದ ಕಿತ್ತೂರಿನ ಮಹಾರಾಜನ ಮಲ್ಲಸರ್ಜ ದೇಸಾಯನ ನೋಡಿ ಅವನ ಅವನೊಂದಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡಲು ವಿಚಾರ ಮಾಡಿದಾಗ ಮಲ್ಲಸಜ್ಜ ದೇಸಾಯಿ ಒಳ್ಳೆಯ ಗುಣವಂತಿತ ಮಡದಿ ಪಟ್ಟದ ರಾಣಿ ರುದ್ರಮ್ಮ ತೆಳ್ಳೂರೊಳಗಿದ್ಲು ಮನೆ ಮನೆಯೊಳಗೆ ಅಲ್ಲಿಗೆ ಹೋಗ್ತಾನೆ ಹೋಗಿ ನಡೆದ ಸಂಗತಿಯನ್ನು ಅವರ ಮುಂದೆ ತಿಳಿಸ್ತಾನೆ ಆಗ ರುದ್ರಮ್ಮ ಅಂತಾಳ ಆಗಲಿ ಚೆನ್ನಮ್ಮ ನನ್ನ ತಂಗಿ ಸಮಾನ ನನ್ನ ತಂಗಿಯನ್ನೇ ನೀವು ಮದುವೆ ಆಗ್ತೀರಂದರೆ ಇದಕ್ಕಿಂತ ಸಂತೋಷ ಏನು ನೀವು ಮದ್ವಿ ಆಗ್ರಿ ಅಂತ ತಿಳ್ಕೊಂಡು ಸ್ವತಃ ಹೆಂಡತೀನಿ ಮುಂದೆ ನಿಂತು ಯಾವ ಮಲ್ಲ ಸರ್ಜದೇ ಸಾಯಿರ ಮದ್ವಿ ಮಾಡಕ್ಕೆ ಮುಂದೆ ಬರ್ತಾಳ ಪುಣ್ಯಾತ್ಮರಿ ಹಿಂಗೆ ಬಂದ್ರೆ ನಮ್ಮ ಮಂದಿ ದಿನಾ ಎರಡು ಮೂರು ಲಗ್ನ ಆಗ್ತಾರಿ ಸ್ವತಃ ಹೆಣ್ತೀನಿ ಮದುವೆ ಮಾಡ್ತಾನಂದ್ರೆ ಅದು ಏನು ಅಗದಿ ಊರಾಗ ಒಬ್ಬ ಆರು ಮಂದಿಗಂತರಿ ಆರು ಮಂದಿ ಹೆಂಡದ್ರ ಬಂದು ನನಗೆ ಹೇಳದ್ರು ಹಿಂಗ್ರಿ ಇವತ್ತು ಪ್ರಸಾದ ಅಲ್ರಿ ಪರ ನೀ ಮಾಡಿದಾಗ ಇವತ್ತು ಪುರಾಣದಾಗ ಪ್ರಸಾದ ಮಾಡಿಸಲ್ಲ ಅವ ಆರು ಅಂತ ಹೇಳಿದ್ರು ಅವನಿಗೆ ಕರೆಸದಿ ಕರೆಸಿ ಶಾಲೆ ಹೊತ್ಸೋ ಟೈಮ್ದಾಗ ನಾ ಅಂದಿ ಇನ್ನೊಂದು ಐದು ಮಂದಿಗಾಗಪ್ಪ ಕ್ರಿಕೆಟ್ ಟಿಮ್ ಮಾತಿದ ಯಾಕೆ ಈ ಮಾತು ಹೇಳ್ತಂದ್ರೆ ಜೀವಕ್ಕೆ ಜೀವ ಕೊಡುವಂಥ ಹೆಣ್ಣು ನಿನ್ನನ್ನು ನಂಬಿ ಬಂದಾಗ ಅವಳ ಮನಸ್ಸು ನೋಯಿಸಲಾರ್ದಂಗೆ ನೀ ಏನು ನಡ್ಕೋತಿಲ್ಲ ನಿಜವಾದ ಮನುಷ್ಯ ನೀನು ನಿಜವಾದ ಮನುಷ್ಯ ಅಂತ ಗುಣ ಮಲ್ಲ ಸರ್ಜ ದೇಸಾಯಿನಲ್ಲಿ ಇತ್ತು ಅಂತ ತಿಳ್ಕೊಂಡು ಸ್ವತಃ ಮಹಾರಾಣಿ ಗಂಡಗೆನ್ನೊಂದು ಮದುವೆ ಮಾಡಾಕ ಮುಂದಾಗ್ತಾಳೆ ತಾನೇ ಕಿತ್ತೂರಿನ ಹತ್ತಾರು ಮಂದಿ ಹಿರಿಯನ್ನ ಕರಕೊಂಡು ಕಾಕತಿ ಮಹಾರಾಜನ ಅರಮನೆಗೆ ಬರ್ತಾಳೆ ಒಂದು ಚೆನ್ನಮ್ಮನ ಉಡಿ ಒಳಗ ಹಣ್ಣ ಹಂಪಲ ಸಕ್ರಿ ಹಾಕಿ ನೋಡಿ ನಿಶ್ಚಯ ಮಾಡ್ತಾರೆ ನಿಶ್ಚಯ ಮಾಡಿ ಆವಾಗ ದುಳಪ್ಪ ದೇಸಾಯಿ ಇರದು ಒಬ್ಬಳೇ ಮಗಳು ತಾಯನ್ನು ಕಳ್ಕೊಂಡಂಥ ಪ್ರವೇಶಿಸಿ ತಾಯಾಗಿ ತಂದೆಯಾಗಿ ಚೆನ್ನಮ್ಮನನ್ನು ಬೆಳೆಸಿದ್ದ ಅವಳನ್ನು ಕನ್ಯಾದಾನ ಮಾಡ್ಕೊಳ್ಳ್ರಿ ಕನ್ಯಾದಾನ ಮಾಡಬೇಕಾದ್ರೆ ನನ್ನ ಕೈಯಾರೆ ನನ್ನ ಅರಮನೆ ಮುಂದೆ ನಾನು ಚಪ್ಪರವನ್ನು ಹಾಕಿ ತೈರು ತೋರಣವನ್ನು ಕಟ್ಟಿ ಹಂದರವನ್ನು ಹಾಕಿ ಮಗಳು ಮದುವೆ ಮಾಡಿ ಕನ್ಯಾದಾನ ಮಾಡ್ತೀನಿ ಅಂತ ತಿಳ್ಕೊಂಡು ಒಪ್ಪಿದಾಗ ಎಲ್ಲರೂ ಕೂಡಿ ಸಂತೋಷದಿಂದ ಆ ಸಡಗರದೊಳಗೆ ಪಾಲ್ಗೊಳ್ಳುತ್ತಾರೆ ಲಕ್ಷ ಲಕ್ಷ ಜನ ಆ ಮದುವೆಗೆ ಮುಂದು ಕೂಡ್ತಾರೆ ಪುಣ್ಯಾತ್ಮರಿ ಕಿತ್ತೂರ ಕಾಗದಿ ರಾಜ ಆ ಎಟ್ಟು ರಾಜ್ಯದ ಸಂಬಂಧ ಗಟ್ಟಿಗೊಳ್ತದೆ ಕಿತ್ತೂರಿನ ಪ್ರಜೆಗಳೆಲ್ಲ ಕಾಗದಿಯ ಪ್ರಜೆಗಳಿಗೆ ಅಪ್ಪಿಕೊಳ್ತಾರೆ ಕಾಕತೀಯ ಪ್ರಜೆಗಳೆಲ್ಲ ಕಿತ್ತೂರಿನ ಪ್ರಜೆಗಳನ್ನ ಸಹೋದರ ಭಾವದಿಂದ ಕಾಣ್ತಾರೆ ಹೀಗಿರುವಂಥ ಸಮಗಿದೊಳಗೆ ಸ್ವತಃ ರುದ್ರಮ್ಮ ಮಹಾರಾಣಿ ಪತಿಯನ್ನ ಕರ್ಕೊಂಡು ಸಾವಿರಾರು ಜನರನ್ನ ಕರ್ಕೊಂಡು ಮದುಮಗನನ್ನ ಮಾಡಿ ಆತನನ್ನ ಕಾಕತೀಯ ಅರಮನೆಗೆ ಕರ್ಕೊಂಡು ಬರ್ತಾಳೆ ಕಾಕತೀಯ ಅರಮನೆ ಮುಂಭಾಗದೊಳಗೆ ಜನಸಾಗರವೆಲ್ಲ ಕೂಡಿ ಮಲ್ಲಸಜ್ಜ ದೇಸಾಯಿಯನ್ನು ಬರಮಾಡ್ಕೊತಾರೆ ಹಂದರದೊಳಗ ದಂಪತಿಗಳಿಗೆ ಕುಂದ್ರಿಸಿ ಅಕ್ಷತೆಯನ್ನು ಹಾಕಿ ಎಲ್ಲಾರು ಆಶೀರ್ವಾದ ಮಾಡಬೇಕು ಅಂತ ದೈವ ಬಂದದ ಅಂಥ ಸಮಯದೊಳಗೆ ಈ ಲಿಂಗಾಯತ ಧರ್ಮದ ಆಚರಣೆಯೊಳಗೆ ಭಾಳಷ್ಟು ವಿಶೇಷ ಆಚರಣೆದವ ಆಗಿನ ಕಾಲಕ್ಕೆ ಐದೈದು ದಿನ ಮದುವೆ ಆಗ್ತಿದ್ರಿ ಎಷ್ಟು ದಿನ ಆಗ್ತಿದ್ರು ಐದೈದು ದಿನ ಒಂದು ದಿನ ಬೀಗರಿ ಎದುರು ಬೆಟ್ಟಿ ತಗೊಳ್ಳೋದು ಬೀಗಿರಿ ಒಂದು ದಿನ ಒಳಕಲ್ ಪೂಜೆ ಒಂದು ದಿನ ಅಕ್ಷತೆ ಕಟ್ಟುದು ಹೀಗೆ ಐದು ದಿನ ಪೂಜೆ ಮಾಡ್ತಿದ್ರು ಐದು ದಿನ ಮದುವೆ ಮಾಡ್ತಿದ್ರು ಈಗ ಹಾಂಗೆಲ್ಲ ಒಂದು ನಿಮಿಷದಾಗ ರಿಜಿಸ್ಟ್ರಿ ಮ್ಯಾರೇಜ್ ಒಂದು ನಿಮಿಷದಾಗ ಅದನ್ನದು ಬೇಡ ಅಂತ ಹೋದ್ರೆ ಉಗ್ಗದದ ಕಡ್ಡಿ ಕೊರೆಯದದ ಅದೇ ಹುರ್ದು ಅತ್ತಿಯರ ಸಂಘದು ಕಡಿಮನೆ ಕಲ್ಲ ಬಂದವು ಸಂಗವ ಸಂಘವ್ವ ಹಿಂಗ್ಯಾಕೆ ಮಾಡ್ತಿ ಎಲ್ಲಾರ ಮನ್ಯಾಗ ಇದಿ ಹೆಣಿಬಾರ ಹೊಸ್ತಾಗಿ ಬಂದಾಗ ಭಾಳ ತಾಳಜಿ ಮಾಡ್ತವ ಮುಂದೆ ನೋಡಾಕ ತಿಕ್ಕಿ ಪರಿಸ್ಥಿತಿ ಏನಾಯ್ತು ನಿಂಗವಂದು ಇಟ್ ಹತ್ತ ಅಂದ್ಲು ಅಯ್ಯಿ ಸಂಗವ ನನ್ನ ಸೊಸಿಗೆ ಏನು ಅಂದಿಗಿಂದಿ ಗಿಂದಿ ಇಕಿ ನಿಂದವ್ವ ನಾ ಯಾಕಲ್ಲೆ ನಿನ್ನ ಸೊಸಿ ನಿನ್ನ ಮ್ಯಾಗ ಎತ್ ಕಾಜಿ ಅನ್ನೋದು ನಿನಗೆ ಗೊತ್ತು ಪಕ್ಕ ಏನು ಮಾಡಲಿ ಅಂದಕಿ ನೀ ಹೋಗು ಏನಿಲ್ಲ ಮತ್ಸಾ ತಂದಳ ಶಶಿ ಆ ಕುಂದರ್ ಸಸಿ ನೀ ಎಲ್ಲಿ ಅಂತ ಕೇಳು ನಿನ್ನ ಶಶಿ ನಿನ್ನ ಮ್ಯಾಗ ಎಟ್ಟ ಕಾಜಿ ಅನ್ನೋದು ನಿನಗೆ ಗೊತ್ತಾಗುತ್ತೆ ಕಿವಿ ಓದಿ ಬಿಟ್ರು ಕಲಕಿ ಮಾತಿಗೆ ಧರ್ಮರಾಜನೇ ಸೋತಾನಂತ ನಿಂಗ್ ಸೋಲದಿಟ್ಟದು ಆಯ್ತು ನನ್ನ ಸೊಸಿಗೆ ಯಾವಾಗ ನನ್ನ ಸೊಸಿ ಎಟ್ಟು ಕಾಜಿ ಗೊತ್ತ ತಿಳ್ಕೊಂಡು ಬಾಯ ಬಳಕೋತು ಅವರಿಗೆ ಬಳಕೋತು ಹೆಣ್ಮಗಳಿಗೆ ಮನೆಗೆ ಬಂದ್ಲು ಬುರು ಟೈಮ್ ಎಷ್ಟು ದಮಕ್ ಆಗಿತ್ತು ಆತ್ತಿ ವಾರ ಹೋಗ್ಯಾಳ ಮನೆಗೆ ಬರ್ತಾಳ ತಿಳ್ಕೊಂಡು ಅನುದ್ರೊಳಗ ಓಣ್ಯಾಗ ಅವರ ಹತ್ತಿ ಬರೋದು ಕಾಣಿಸ್ತು ಓಡ್ ಹೋಗಿ ಚಲೋದು ತೆಂಬಿಗೆ ತಗೊಂಡು ಬಾಗಲ್ದಾಗ ಪತ್ರಿಕೆ ಒಳಗ ಹಾಕ್ಬೇಕು ಅವರೆಲ್ಲ ಕೇಳುತ್ತ क्या प्राइब दिल्री प्रो अधिवाद प्रो